ಇದೊಂದು ತಂಬಿಟ್ಟಿನ ಕಥಿ. ಹೊಸದಾಗಿ ಲಗ್ನಾದ ಹರೇದ ಹುಡುಗಿ ಕನಸು ತವರಿಗೆ ಹೋಗೋದು. ಪಂಚಮಿ ಬಂತ ಸನೇಕ ಅಣ್ಣನ ದಾರಿ ಕಾಯ್ಕೋತ ಕೂತಾಳ. ಆದ್ರೆ ರೈತರ ಬಾಳೆ ಅಣ್ಣ ತಂಗಿ ಪ್ರೀತಿ ಮನಸ್ನ್ಯಾಗ ಬೆಳೆದು ಏನಾರ ಕಷ್ಟ ಬಂದ್ರೆ ಅದನ್ನ ಅಲ್ಲೇ ನುಂಗಿ ಮುಂದಿನ ವರ್ಷಕ್ಕೆ ಕಾಯೋದು. ನಾವು ಪ್ರಕೃತಿ ಮಾತಾನ ಹಾಳು ಮಾಡ್ಲಿಕ್ಕೆ ಹತ್ತೇವ್ರಿ, ಆಕಿ ನಮ್ಮನ್ನು ಬಿಡ್ತಾಳೇನ್ರಿ? ಹುರಕಡ್ಲಿ ಹುರದು ಪುಠಾಣಿ ಬೀಸಿ ಕಸಕಸಿ ಎಳ್ಳ ಹುರದೀನಿ, ಕೊಬ್ಬರಿ ಬೆಲ್ಲ ಪುಡಿಯ ಮಾಡಿ ಒಂದು ಬೋಲ್ ಬಗರಿಗೆ ಕೊಬ್ಬರಿ ಇಟ್ಟೀನಿ. ಬೋಲ್ ಬೋಲ ಬಗರಿ ತೌರ ಕನಸ ಚಿಗರಿ ಪಂಚಮಿ ಬಂತ ಸನಿಯಾಕ, ಇನ್ನ ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಗಾಡಿಯ ಗೆಜ್ಜೆಯ ಖಲಖಲ ದನಿಯ ಕೇಳಲು ಏನೋ ಆನಂದ, ಹುಣಸಿಯ ಮರದ ತವರಿನ ಜೋಕಾಲಿ ತೂಗಿ ತೂರುವುದೇ ಅದೇ ಚಂದ, ತೂಗಿ ತೂರಿ ಆಡುವುದದೇ ಚಂದ. ಪಂಚಮಿ ಬಂತ ಸನಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಅವಲಕ್ಕಿ ಹುರದಿಟ್ಟೀನಿ, ಚಕ್ಲಿ ಕಾಡ್ಬಳಿ ಮಾಡೀನಿ, ಕುಬುಸದ ಅರವಿ ಉಡಿ ಮತ್ತೊಂದು, ಅತ್ತಿಗೆಗೆ ಎಂದ ಇಟ್ಟೀನಿ ಅದನ್ನೆಲ್ಲ, ಅಣ್ಣನ ಮಕ್ಕಳಾರು ಚಿಣ್ಣರ ಬಿಂಬ ಎತ್ತೆತ್ತಿಯನು ತಲಿ ಹಿಂಡ, ಮುದ್ದು ಮಕ್ಕಳ ದಿಂಡ, ಮುದ್ದು ಮಕ್ಕಳ ದಿಂಡ. ಪಂಚಮಿ ಬಂತೋ ಸನಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ತುಟಿಯ ಮ್ಯಾಲೆ ನನ್ನ ಕಿರುನಗೆ ಮೂಡಿ, ಕಣ್ಣಿನ ಹೊಳಪ ಥಳಕ ನೋಡಿ, ನನ್ನ ಹೀರ್ಯಾ ನಗತಾನ ತುಟಿವಾರಿ ಮಾಡಿ, ನನ್ನ ಹೀರ್ಯಾ ನಗತಾನ ತುಟಿವಾರಿ ಮಾಡಿ, ಅಂತಾನ ತವರಿನ ಹುಚ್ಚ, ನಾ ಹೊಂಟರ ತವರಿಗೆ ಕಿಚ್ಚ. ಅವಂಗ ನಾ ಹೊಂಟರ ತವರಿಗೆ ಕಿಚ್ಚ. ಪಂಚಮಿ ಬಂತ ಸನಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ನಾ ಕಲತ ಶಹರದ ಅಡಗಿಯನೆಲ್ಲ ಅತ್ತಿಗೆಗೆ ಮಾಡಿ ಬಡಸಬೇಕ. ಅತ್ತಿಗೆ ಮಾಡುವ ಬಿಸಿ ಕುಚ್ಚಿದ ಕಡಬ ಬಪ್ಪನಾರರ ಬಾರ್ಸಬೇಕ. ಹಾಕ್ಬೇ ತಂಗಿಗೆ ಇನ್ನೆರಡು ಕಡಬು, ಮ್ಯಾಲೆ ತುಪ್ಪದ ಧಾರೆ ಇರಲಿ ಅಂತ ಅಣ್ಣ ಒತ್ತಾಯ ಮಾಡಿ ಹೆಂಡ್ತಿಗೆ ಕಣ್ಣು ತೆಗೆದು ನನಗೆ ಬಡಿಸು ಅನ್ನೋ ಮುಂದೆ ಅವನ ಕಣ್ಣಾಗಿನ ಆ ಪ್ರೀತಿನ ಮನಸ್ಸಿನ ಬುಟ್ಟಿ ತುಂಬ ತುಂಬಬೇಕು ಅನ್ನಿಸ್ತದ್ರಿ. ಮನಸ್ಸಿನ ಬುಟ್ಟಿ ತುಂಬ ತುಂಬಬೇಕು ಅಂತ ಅನ್ನಿಸ್ತದ. ನಾ ಕಲತ ಶಹರದ ಅಡಗಿಯನೆಲ್ಲ ಅತ್ತಿಗೆಗೆ ಮಾಡಿ ಬಡಸಬೇಕ. ಅತ್ತಿಗೆ ಮಾಡುವ ಬಿಸಿ ಕುಚ್ಚಿದ ಕಡಬ ಬಪ್ಪನಾರರ ಬಾರ್ಸಬೇಕ, ಬಪ್ಪನಾರರ ಬಾರ್ಸಬೇಕ. ಅಯ್ಯಗೆಜ್ಜಿ ಸಪ್ಳಾತು ನಾ ಹಣಕಿ ಎಣಕಿ, ಓಡೇ ಓಡಿದೆ ತಲಬಾಗಲಕ, ಓಡೇ ಓಡಿದೆ ತಲಬಾಗಲಕ. ಪಂಚಮಿ ಬಂತ ಸನಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಕಣ್ಣಿನ ಥಳಕ ಹೊಳಪೆಲ್ಲ ಇಳದೋತು, ಬಂದಾನ ರಂಗಿನ ರನರಪ್ಪ. ರನ್ನರ್ ಅಂದ್ರ ಪೋಸ್ಟ್ಮನ್ ಅಂತ ನಿಮ್ಗೆ ಗೊತ್ತದ ಏನ್ರಿ? ಹಿಂದಿನ ಕಾಲದಾಗ ಅವಂಗ ರನ್ನರ್ ಅಂತಿದ್ರು. ಬಡಗಿಗೆ ಗೆಜ್ಜಿ ಕಟ್ಕೊಂಡು ಬಡಗಿ ನೆಲಕ್ಕೆ ಕಪ್ಪಳಿಸ್ಕೊತ ಊರು ಊರು ತಿರ್ಕೊಂತ ಎಲ್ಲಾರಿಗೂ ಸುದ್ದಿ ಪತ್ರ ಮುಟ್ಟಿಸಿ ಬರ್ತಿದ್ದ. ಈಗ ಎಲ್ಲ ಇಂಗ್ಲೀಷ್ ಜಗತ್ತು, ನಾವು ಪೋಸ್ಟ್ಮನ್ ಅಂತೇವಿ. ಕಣ್ಣಿನ ಥಳಕ ಹೊಳಪೆಲ್ಲ ಇಳದೋತು, ಬಂದಾನ ರಂಗಿನ ರನ್ನರಪ್ಪ. ಸುದ್ದಿ ಪತ್ರ ಕೈಯಾಗ ಇಟ್ಟಾನ ನನಗ, ತಂಗ್ಯವ್ವ ವಸಿ ನೀರಡಕಿ ಅಂದಾನ, ತಂಗ್ಯವ್ವ ವಸಿ ನೀರಡಕಿ ಅಂದಾನ.
ತಂಬಿಟ್ಟು ಉಂಡ್ಯೊಂದನ ಕೈಯಾಗ ಇಟ್ಟು ಕುಡಿಲಾಕ ನೀರು ಕೊಟ್ಟೆವು ನೀ. ವಸಿ ಹೇಳಪ್ಪ ನೀನ ಓದಿ ಪತ್ರವ, ಅಣ್ಣಂದ ಏನಾರ ಇರಬೇಕ, ಅವ ಎಂದ ಬರ್ತಾನ ನೋಡಬೇಕ. ಪಂಚಮಿ ಬಂತ ಸನಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ತಂಗ್ಯವ್ವ ಅಣ್ಣನ ಕಣ್ಣೀರ ಸುದ್ದಿದು ಹೊಲವೆಲ್ಲ ತುಂಬೈತಿ ನೀರ. ತಂಗ್ಯವ್ವ ಅಣ್ಣನ ಕಣ್ಣೀರ ಸುದ್ದಿದು ಹೊಲವೆಲ್ಲ ತುಂಬೈತಿ ನೀರ.